ತರಗತಿ ವಿದ್ಯಾರ್ಥಿಗಳಿಗೆ ಶೂ ಸಾಕ್ಸ್ ಮತ್ತು ಪಠ್ಯ ಪುಸ್ತಕವನ್ನು ಕೊಟ್ಟಿರ್ತಾರೆ, ಸಮವಸ್ತ್ರವನ್ನು ಕೊಟ್ಟಿರ್ತಾರೆ. ಮಕ್ಕಳು ನಿಯಮಿತ ಹಾಜರಾತಿ ಉತ್ತಮವಾಗಿದೆ. ಶಿಕ್ಷಕರು ನಿಯಮಿತ ಹಾಜರಾತಿ ಉತ್ತಮವಾಗಿದೆ. ಶಾಲಾ ಹಂತದಲ್ಲಿ ಒಂದು ಮಾತ್ರ ಶೌಚಾಲಯ ಇರುತ್ತದೆ. ಕಂಡು ಬಂದ ಋಣಾತ್ಮಕ ಅಂಶಗಳು: ಶಾಲಾ ಮಕ್ಕಳಿಗೆ ಊಟ ಮಾಡಲು ಪ್ರತ್ಯಕ್ಷ ಕೊಠಡಿ ವ್ಯವಸ್ಥೆ ಇರುವುದಿಲ್ಲ. ಪಾಲಕರ ಸಭೆಯಲ್ಲಿ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಯಲ್ಲಿ ಭಾಗವಹಿಸುವುದಿಲ್ಲ. ಶಾಲೆಯಲ್ಲಿ ಕೊಠಡಿಗಳು ಅಲಭ್ಯತೆ ಇರುವುದರಿಂದ ಒಂದೇ ಕೊಠಡಿಯಲ್ಲಿ ಎರಡು ತರಗತಿಗಳನ್ನು ನಡೆಸುತ್ತಾರೆ. ಒಂದರಿಂದ ಆರನೇ ತರಗತಿ ಮಕ್ಕಳು ಕನ್ನಡ ಸರಿಯಾಗಿ ಓದಲು ಮತ್ತು ಬರೆಯಲು ಸರಿಯಾಗಿ ಬರುವುದಿಲ್ಲ. ಮನೆಯಲ್ಲಿ ಹೋಮ್ವರ್ಕ್ ಸರಿಯಾಗಿ ಮಕ್ಕಳು ಮಾಡಿಕೊಂಡು ಬರುವುದಿಲ್ಲ. ಶಾಲಾ ಮಕ್ಕಳು ಸಿಟ್ಟಿನಿಂದ ಶಾಲೆಗೆ ಬರುವುದಿಲ್ಲ. ಮನೆ ಭೇಟಿ ಸಂದರ್ಭದಲ್ಲಿ ಕಂಡುಬಂದ ಅಂಶಗಳು: ಮನೆ ಭೇಟಿ ಸಂದರ್ಭದಲ್ಲಿ ಕಂಡುಬಂದ ಮಕ್ಕಳ ಪೋಷಕರು ಶಾಲೆಯಲ್ಲಿ ಮಕ್ಕಳಿಗೆ ಕೊಠಡಿ ಇರುವುದಿಲ್ಲ ಮತ್ತು ಶಿಕ್ಷಕರು ಮಕ್ಕಳ ವಿದ್ಯಾಭ್ಯಾಸದ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಪೋಷಕರು ಹೇಳಿದರು. ಶಾಲೆಯಲ್ಲಿ ಮಕ್ಕಳಿಗೆ ಕುಳಿತುಕೊಳ್ಳಲು ಹೆಚ್ಚಿನ ಕೊಠಡಿ ಇಲ್ಲ ಎಂದು ತಿಳಿಸಿದರು. ಶಾಲೆಯಲ್ಲಿ ವಿಷಯವಾರು ಶಿಕ್ಷಕರು ಇರುವುದಿಲ್ಲ ಎಂದು ತಿಳಿಸಿದರು. ನಮಗೆ ವಿದ್ಯಾರ್ಥಿಗಳ ವೇತನ ಬಂದಿರುವುದಿಲ್ಲ ಎಂದು ಹೇಳಿದರು. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು: ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ದಾಖಲಾತಿ ಎಂ ಪ್ರಕಾರ ಎಂಬತ್ತು ಮಕ್ಕಳಿದ್ದು, ಆದರೆ ಎಲ್ಲ ಮಕ್ಕಳಿಗೆ ಶೂ ಸಾಕ್ಸ್ ವಿತರಣೆ ಮಾಡಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದಾಖಲಾತಿ ಅರವತ್ತ್ಮೂರು ಮಕ್ಕಳಿದ್ದು, ಶೂ ಸಾಕ್ಸ್ ಎಲ್ಲ ಮಕ್ಕಳಿಗೂ ವಿತರಣೆ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಎಂಬತ್ತೈದು ಮಕ್ಕಳು ಇದ್ದು, ಶೂ ಸಾಕ್ಸ್ ವಿತರಣೆ ಮಾಡಿರುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪಠ್ಯ ಪುಸ್ತಕವನ್ನು ಸಮವಸ್ತ್ರ ನೀಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ದಾಖಲಾತಿ ಪ್ರಕಾರ ಎಂಬತ್ತೈದು ಮಕ್ಕಳಿದ್ದು, ಪಠ್ಯ ಪುಸ್ತಕ ಮತ್ತು ಸಮವಸ್ತ್ರ ಕೊಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಬಳಿಕ ಅನುದಾನವು ಒಟ್ಟು ಮತ್ತು ನಾಲ್ಕು ಸಾವಿರದ ಒಂಬತ್ತು ಐವತ್ತು ರೂಪಾಯಿ ಇರುತ್ತದೆ. ಆದರೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರು ಬಡ್ಡಿ ಮೊತ್ತವನ್ನು ಬಿ ಒ ಮತ್ತು ಬಿ ಆರ್ ಸಿ ಬೆಳಗಾವಿ ಇವರ ಖಾತೆಗೆ ಮೌಖಿಕ ಆದೇಶದ ಮೇರೆಗೆ ವರ್ಗಾವಣೆ ಮಾಡಿರ್ತಾರೆ. ಶಾಲಾ ಕೊಠಡಿ ಸರಿಯಾಗಿ ಇರುವುದಿಲ್ಲ. ವಿಷಯವಾರು ಶಿಕ್ಷಕರು ತರಗತಿಗಳನ್ನು ನೀಡುವುದಿಲ್ಲ. ಶಾಲಾ ಕೊಠಡಿಗಳು ಸ್ವಚ್ಛತೆಯಿಂದ ಕೂಡಿರುವುದಿಲ್ಲ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸುವುದಿಲ್ಲ. ಪಾಲಕರು ಶಾಲಾ ಸಭೆಗೆ ಕಡಿಮೆ ಸಂಖ್ಯೆಯಲ್ಲಿ ಬರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಾಮಾಜಿಕ ಪರಿಶೋಧನೆಗೆ ಕಡತಗಳನ್ನು ನಿರ್ವಹಣೆ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಅನುದಾನ ಬಂದ ಬಿಡುಗಡೆ ಮೊತ್ತ, ಅನುದಾನ ಬಂದ ಮೊತ್ತ ಮೂವತ್ತೊಂಬತ್ತು ಸಾವಿರ ಅರವತ್ತಾರು, ಬಳಕೆಯಾದ ಮೊತ್ತ ಮೂವತ್ತೈದು ಸಾವಿರ ಎರಡುನೂರ ಮೂವತ್ತೈದು, ಉಳಿದ ಮೊತ್ತ ಮೂರು ಸಾವಿರ ಎಂಟುನೂರ ಎಂಬತ್ತೊಂಬತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಂದ ಅನುದಾನ ಮೊತ್ತ ಎಪ್ಪತ್ನಾಲ್ಕು ಸಾವಿರ ಏಳ್ನೂರ ತೊಂಬತ್ತು, ಬಳಕೆಯಾದ ಅನುದಾನ ಮೂವತ್ತು ಸಾವಿರ ಎಂಟುನೂರ ಇಪ್ಪತ್ನಾಲ್ಕು, ಬಳಕೆಯಾದ ಮೊತ್ತ ನಲವತ್ತ್ಮೂರು ಸಾವಿರ ಒಂಬತ್ತು ಅರವತ್ತು, ಉಳಿದ ಮೊತ್ತ ಮೂವತ್ತು ಸಾವಿರ ಎಂಟುನೂರ ಇಪ್ಪತ್ನಾಲ್ಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅನುದಾನ ಬಿಡುಗಡೆಯಾದ ವಿವರ: ಒಟ್ಟು ಮೊತ್ತ ಐವತ್ತೊಂಬತ್ತು ಸಾವಿರ ಎಂಟುನೂರ ಎಪ್ಪತ್ತು, ಯಾವುದೇ ಖರ್ಚಾಗಿಲ್ಲ. ಅಷ್ಟು ಅಮೌಂಟ್ ಎಲ್ಲ ಹಂಗೆ ಐತೆ.
ಯಾವ್ದು ಯಾವಾಗ ಸರ್?
ಈಗಿಂದ್ರಿ.
ಎರಡು ಸಾವಿರದ ಇಪ್ಪತ್ನಾಲ್ಕರಾಗ.
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಹ್ಮ್.
ಹೊಸ ಹೊಸ ಎರಡು ಸಾವಿರ ಇಪ್ಪತ್ತ್ಮೂರರಾಗಿಂದ್ರೆ ಅದು ಎಷ್ಟು ಐತಿ ನೋಡೋಣ.
ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಅನುದಾನ ಬಂದಿದ್ರಿ ಎಪ್ಪತ್ನಾಲ್ಕು ಸಾವಿರ ಒಂಬತ್ನೂರ ತೊಂಬತ್ತು.
ಹೌದು.
ಅದ್ರೊಳಗೆ ಖರ್ಚಾಗಿದ್ದು ನಲವತ್ತ್ಮೂರು ಸಾವಿರ ಒಂಬತ್ನೂರ ಅರವತ್ತಾರು. ಉಳಿದ ಮೊತ್ತ ಮೂವತ್ತು ಸಾವಿರ ಎಂಟುನೂರ ಮೂವತ್ನಾಲ್ಕು ರೂಪಾಯಿ ಉಳಿದು.
ಆಯ್ತು.
ಹಾಂ, ಖರ್ಚಾಗಿ ಎದಕ್ಕೆ ಖರ್ಚು ಮಾಡ್ಯಾರ? ಕುಡಿಯುವ ನೀರು ಮತ್ತು ಶೌಚಾಲಯ ಅನುದಾನ, ಶೂ ಸಾಕ್ಸ್ ಮತ್ತು ಸ್ವಚ್ಛ ಸ್ವಚ್ಛತಾ ಅನ ಅನುದಾನ ಇಷ್ಟು ಖರ್ಚು ಮಾಡ್ಯಾರ.
ಹಾಂ. ಹಾಂ.
ಉಳಿದು ಮೂವತ್ತು ಸಾವಿರ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ ಉಳಿದೈತ್ರಿ. ನೆಕ್ಸ್ಟ್ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗೆ ಐವತ್ತೊಂಬತ್ತು ಸಾವಿರ ಎಂಟುನೂರ ಎಪ್ಪತ್ತು ರೂಪಾಯಿ ಐತ್ರಿ. ಅದಿನ್ನ ಯಾವುದೂ ಖರ್ಚಾಗಿಲ್ಲ.
ಹಾಂ.
ಶಾಲಾ ಕೊಠಡಿಗಳು ಸ್ವಚ್ಛತೆಯಿಂದ ಕೂಡಿರುವುದಿಲ್ಲ. ನಲಿಕಲಿ ಮಕ್ಕಳು ಏಳರಿಂದ ಆರನೇ ತರಗತಿ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಯುತ್ತಾರೆ. ಕಲಿಕೆಯ ಆಡಳಿತಕ್ಕೆ ಮೈದಾನ ಮಕ್ಕಳಿಗೆ ಆಡಲಿಕ್ಕೆ ಆಟದ ಮೈದಾನ ಸರಿಯಾಗಿ ಇರುವುದಿಲ್ಲ. ಕುಡಿಯಲು ಮಕ್ಕಳಿಗೆ ಫಿಲ್ಟರ್ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಶಾಲಾ ಮಕ್ಕಳು ಶಿಸ್ತಿ ಶಿಸ್ತಿನಿಂದ ಇರುವುದಿಲ್ಲ. ಶಾಲೆಯಲ್ಲಿ ಯಾವುದೇ ಮಕ್ಕಳು ಶೂ ಸಾಕ್ಸ್ ಹಾಕಿಕೊಂಡು ಬರುವುದಿಲ್ಲ. ಅಡಿಗೆ ಕೋಣೆ ಸ್ವಚ್ಛತೆಯಿಂದ ಕೂಡಿರುವುದಿಲ್ಲ. ಸರಿಯಾಗಿ ಮಕ್ಕಳಿಗೆ ಕೈ ತೊಳೆಯಲು ನಳಗಳು ಇರುವುದಿಲ್ಲ. ಶಾಲಾ ಮಕ್ಕಳು ಸರಿಯಾಗಿ ಶಾಲೆಗೆ ಬರುವುದಿಲ್ಲ. ಶಾಲೆಯಲ್ಲಿ ಶಾಲೆಯ ಮಕ್ಕಳಿಗೆ ಸರಿಯಾದ ಪಾಠ ಬೋಧನೆ ಮಾಡುವುದಿಲ್ಲ. ನಾಲ್ಕು, ಐದು, ಆರನೇ ತರಗತಿ ಮಕ್ಕಳು ಒಂದೇ ಕೊಠಡಿಯಲ್ಲಿ ಬೋಧನೆ ಮಾಡುತ್ತಾರೆ. ಶಾಲೆಯ ಅಡಿಗೆ ಮಾಡುವ ಸಿಬ್ಬಂದಿ ಅವರ ಸರಿಯಾದ ಸಮಯಕ್ಕೆ ಬರುವುದಿಲ್ಲ. ಮತ್ತೆ ಇದ್ರೆ ಕ್ವಶನ್ ಕೇಳ್ಬೋದು.
ಕೆಲವು ರೊಕ್ಕ ಏನಿಲ್ಲ.
ನೀ ಕೇಳಲ್ಲ, ಅಧ್ಯಕ್ಷ ನೀ ಕೇಳ. ಅಧ್ಯಕ್ಷ ಮಾತಾಡಿ ಮಾತಾಡಿ. ನೀನೇನು ಕೇಳ ನೀ ಕೇಳಲ್ಲ. ನಿನಗೆ ಅಧ್ಯಕ್ಷ
ಪ್ರಾಬ್ಲಮ್ ಕೇಳಿ ಕೇಳ್ರಿ.
ಅಧ್ಯಕ್ಷ ಗೊತ್ತಿದ್ದ ನಮಗೆ ಗೊತ್ತೈತಿ.
ಅದೇ ವಿದ್ಯಾಭ್ಯಾಸ ಬಗ್ಗೆ ಕೇಳ್ರಿ, ಓದ್ತಾ ಸರ್ ಬರ್ತಾರ.
ನೀನು ಕೇಳ, ಕೇಳ. ಏನ್ ಸಮಸ್ಯೆ ಐತಿ ಕೇಳಾಕ.
ಏ.
ಹೇಳ ಯಾವ.